ಎಸ್, ಇವತ್ತು Upendra ಸರ್ ಅವ್ರದ ಹುಟ್ಟುಹಬ್ಬ. ಇವತ್ತು ಮನೆ ಮುಂದಂತೂ ಅಭಿಮಾನಿಗಳ ಸಾಗರವೇ ಇದೆ. ಪ್ರಿಯಾಂಕಾ ಮ್ಯಾಮ್ ಅವ್ರಿಗೆ ಇವತ್ತು ಏನ್ ಸ್ಪೆಷಲ್ ಗಿಫ್ಟ್ ಕೊಟ್ರು ಅನ್ನೋದು ಎಲ್ರು ಕುತೂಹಲ, ಕೇಳೋಣ. ಮ್ಯಾಮ್, ಇವತ್ತು ಈ ಕ್ರೌಡ್ ನೋಡ್ತಾ ಇದ್ರೆ ನಿಮ್ಗೆ ಯಾವ ತರ ಫೀಲ್ ಅನಿಸ್ತಾ ಇದೆ?
ಖಂಡಿತ ಖುಷಿ ಆಗುತ್ತೆ. ಆಫ್ಕೋರ್ಸ್ ಪ್ರತಿ ವರ್ಷ ಅಭಿಮಾನಿಗಳು ಎಷ್ಟು ಸ್ಫೂರ್ತಿಯಿಂದ ಸೆಲೆಬ್ರೇಟ್ ಮಾಡ್ತಾರೆ, ಅದೇ ನಮ್ಗೆ ತುಂಬಾ ಪ್ರೋತ್ಸಾಹ.
ಮ್ಯಾಮ್, ಇವತ್ತು ಸ್ಪೆಷಲ್ ಬರ್ಡೇ ಉಪ್ಪಿ ಸರ್ಗೆ, ಸೊ ನೀವು ಏನ್ ಗಿಫ್ಟ್ ಕೊಟ್ರಿ ಅಂತ?
ನಾನು ಅವ್ರಿಗೋಸ್ಕರ ಒಂದು ವರ್ಟಿಕಲ್ ಗಾರ್ಡನ್ ಮಾಡಿದೀನಿ. ಸೊ ಯಾವಾಗ ಅವ್ರು ಬೆಳಗ್ಗೆ ಎದ್ದ ತಕ್ಷಣ ತುಂಬಾ ಹೂವಗಳು ಗಿಡಗಳು ನೋಡ್ಬೇಕಂತ, ಸೊ ಅದು ಆ ಮನೆಯಲ್ಲಿ ಮಾಡಿದೀನಿ, ರೆಡಿ ಮಾಡಿ.
ಸದಾಶಿವನಗರ ಮನೆಯಲ್ಲಿ.
ಎಸ್.
ಮ್ಯಾಮ್, ಇವಾಗ ಇವತ್ತಿನ ಬರ್ಡೇಗೆ ಸ್ವೀಟ್ ಏನಾದ್ರು ಸ್ಪೆಷಲ್ ಅಂತ ಹೇಳ್ಬೋದು. ಸೊ ನೀವು ಅವ್ರಿಗೆ ಏನಾದ್ರು ಸ್ಪೆಷಲ್ ಆಗಿ ಮಾಡ್ಕೊಟ್ರ?
ನನ್ಕಿಂತ ಜಾಸ್ತಿ ಅಭಿಮಾನಿಗಳು ಇಷ್ಟೊಂದು ಕೇಕ್ಸ್ ತರ್ತಾರೆ, ಸೊ ಅದೇ ಸ್ಪೆಷಲ್ ಈ ಸತಿ. ಸೊ ಮನೆಯಲ್ಲಿ ಕೂಡ ಎಲ್ಲ ಮಾಡಿರ್ತೀವಿ, ಪಾಯಸ ಕೇಸರಿ ಬಾತ್ ಎಲ್ಲ ಮಾಡಿದ್ದಾರೆ. ಬಟ್ ಅವರು ಸ್ಪೆಷಲ್ ಸ್ಪೆಷಲ್ ಕೇಕ್ಸ್ ತಂದಿದ್ದಾರೆ, ಅದೇ ಸ್ವೀಟ್ ಜಾಸ್ತಿ ಇವತ್ತು ಎಲ್ರಿಗೆ.
ಮ್ಯಾಮ್, ಇವಾಗ ಉಪ್ಪಿ ಸರಿಗೆ ಮಾತ್ರ ಅಲ್ಲ ಸೆಲೆಬ್ರೇಷನ್ ಮಾಡ್ತಾ ಇರೋದು, ಈಗ ಅವರ ಅಭಿಮಾನಿಗಳು ನಿಮ್ಗೂನು ಹಾರ ಹಾಕ್ತಾರೆ, ನಿಮ್ಗೂ ಕೇಕ್ ತಿನ್ನಿಸ್ತಿದ್ದಾರೆ. ಇದೆಲ್ಲ ನೋಡಿದಾಗ?
ತುಂಬಾ ಖುಷಿ ಆಗುತ್ತೆ ಖಂಡಿತ. ಅವ್ರ ಪ್ರೀತಿ ಈ ಬರ್ತ್ಡೇ ಟೈಮಲ್ಲಿ ಅವ್ರು ಎಷ್ಟು ಪ್ರೀತಿ ಕೊಡ್ತಾರೆ ನಮಗೆ, ಅದನ್ನ ಎಲ್ಲ ಸೇರ್ಕೊಂಡು ನಾವು ತುಂಬಾ ಹೃದಯದ ಹತ್ರ ಇಟ್ಕೊಂಡಿರ್ತೀವಿ. ಇಡೀ ವರ್ಷ ನಮ್ಗೆ ಅದರಿಂದ ಎನರ್ಜಿ, ಸ್ಫೂರ್ತಿ, ಇನ್ಸ್ಪಿರೇಷನ್ ಎಲ್ಲ ಬರುತ್ತೆ.
ಮ್ಯಾಮ್, 45 ಪೋಸ್ಟರ್ ಕೂಡ ಲಾಂಚ್ ಆಗಿದೆ, ಗಾಡಿ ಕೂಡ ಬಂದಿದೆ. ಆ ವೆಹಿಕಲ್ ನೋಡಿದಾಗ ನಿಮ್ಗೆ ಏನ್ ಅನ್ನಿಸ್ತು? ಉಪ್ಪಿ sir look?
ತುಂಬಾ ನೀವೇ ಹೇಳ್ಬೇಕು, ತುಂಬಾ ಚೆನ್ನಾಗಿದೆ. ನಾವು ಖಂಡಿತ ಇಷ್ಟಪಟ್ಟಿದೀವಿ, ತುಂಬಾ ಡಿಫ್ರೆಂಟ್ ಆಗಿದೆ. ಅಂಡ್ ಈ ಮೂವಿನಲ್ಲಿ ಕ್ಯಾರೆಕ್ಟರ್, ಮೂವಿನೇ ತುಂಬಾ ಸ್ಪೆಕ್ಟಾಕ್ಯುಲರ್ ಆಗಿ ಬಂದಿದೆ ಅಂತ ಕೇಳ್ಪಟ್ಟಿದೀನಿ. So waiting to watch the film ನಾವು.
Thank you so much ma'am.
Thank you.
ಇದಿಷ್ಟು ಉಪ್ಪಿ ಸರ್ ಬರ್ಡೇಗೆ ಪ್ರಿಯಾಂಕಾ ಮೇಡಮ್ ಸ್ಪೆಷಲ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje News, Bengaluru.